ಆಹಾ, ಎಷ್ಟು ದಿನ ಆಯಿತು ಈ ಥರ ಊಟ ಮಾಡಿ. ಘಮ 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 ಅಂತಿದೆ. ಅಯ್ಯಯ್ಯೋ, ಬಾಯಲ್ಲೆಲ್ಲ ನೀರು ಬರ್ತೈತೆ. ಎಷ್ಟು ದಿನ ಆಗಿತ್ತು, ಎಷ್ಟು ದಿನ ಆಗಿತ್ತು ಚಿಕನ್ ತಿಂದು. ನಮ್ಮತ್ಗೆ ತಿನ್ನೋಳು ಬರೀ ನೀರೆಸರು, ಉಪ್ಸಾರು, ಬಸ್ಸಾರು, ಮೊಸಪ್ಪು, ಇದು ಬಿಟ್ಟರೆ ಅದರಿಂದ ಬಾಕಿ ಇದು, ಇದರಿಂದ ಬಾಕಿ ಅದು ಅಂತ ನನ್ನ ಪ್ರಾಣ ಪ್ರಾಣ ತೆಗೆದುಬಿಟ್ಟಿದ್ಲಲ್ಲಪ್ಪ. ದುರ್ಗಾ, ನೀನು ಬಂದಿದ್ದು ನಂಗೆ ಒಳ್ಳೇದಾಯ್ತು ಕಣೆ, ಒಳ್ಳೇದಾಯ್ತು. ನನ್ನ ನಾಲ್ಗೆಗೆ ಉಪ್ಪು ಹುಳಿ ಖಾರ ಏನೂ ಇಲ್ದಿರೋ ಥರ ಮಾಡಿಕ್ಬಿಟ್ಟಿದ್ಲು ಮಾಡಿಕ್ಬಿಟ್ಟಿದ್ಲು ಆ ರಾಕ್ಷಸಿ. ಅಯ್ಯಯ್ಯಯ್ಯಯ್ಯ, ನೆನ್ಸ್ಕೊಂಡ್ರೆ ನಾನು ಈ ಥರ ಸಪ್ಪೆ ಊಟ ಸಪ್ಪೆ ಊಟ ತಿಂತಿದ್ನ ಅಂತ ನನಗೆ ಡೌಟ್ ಬಂದ್ಬಿಟ್ಟೈತೆ. ಆಹಾ, ಯುಗಾದಿ ಹಬ್ಬಕ್ಕೆ ಈ ಥರ ನನಗೆ ಮೊದಲನೇ ದಿನನೇ ಬಾಡೂಟ ತಿನ್ನಂಗಾಗೋಯ್ತಲ್ಲಪ್ಪ. ನಮ್ಮ ಅತ್ತಿಗೆ ತಿನ್ನೋಳು, ಅದಕ್ಕೂ ಎಲ್ಲಿ ಬೇಡ ಮನೇಲಿ ಮಾಡೋದು ಹಂಗೆ ಹಿಂಗೆ ಅನ್ಬಿಡ್ತಾಳೆ ಅಂತ ಅನ್ಕೊಂಬಿಟ್ಟಿದೆ. ನಮ್ಮ ದುರ್ಗಾ ಚೆನ್ನಾಗಿ ಅಡುಗೆ ಮಾಡೋದು ಕಲ್ತಾವಳೆ ಕಣೋ. ಇದೊಂದು ನಂಗೆ ತುಂಬ ಇಷ್ಟ ಆಗಿರೋದು ಕಣಪ್ಪ. ಇಲ್ಲ ಅಂದಿದ್ರೆ ನನ್ನ ಕತೆ, ನಾನು ನುಗ್ಗೆಕಾಯಿ ಸಾಂಬಾರು ಮಾಡಿದ್ನಲ್ಲ ಅದೇ ಥರ ನಮ್ಮ ಅತ್ತಿಗೆನೂ ಕೈ ರುಚಿ ಹಂಗೆ ಇತ್ತೇನೋ. ಯವ್ವ, ನಾನು ಮಾಡೋ ನುಗ್ಗೆಕಾಯಿ ಸಾಂಬಾರು ಏನಾದ್ರು ತಿನ್ಬಿಡ್ತು ಅಂದರೆ ಮುಗೀತು ಕತೆ. ನನಗಂತೂ ಹೊಟ್ಟೆ ತುಂಬ ಹಸಿವಾಗ್ತಾ ಇದೆ ಈ ವಾಸನೆಗೆನೆ. ಅಲ್ಲ, ಯಾವಾಗ ಬರ್ತಾರೆ ಊಟ ಕೂತ್ಕೊಳ್ಳೋಕ್ಕೆ? ದಡ್ದಡ್ನೆ ಬರಬೇಕು ತಾನೆ. ಎಲ್ಲ ರೆಡಿ ಆಗೈತೆ, ತಗೋ ಬಂದು ಇಕ್ಕತ್ತಾನೆ. ನನ್ನ ಹೊಟ್ಟೆ ಒಳಗಡೆ ಗೊಟ್ರೋ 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 ಅಂತ, ಇಲ್ಲಾಂದ್ರೆ ಕೋಳಿನೇ ಕೂಗ್ಬಿಡ್ತೈತೆ ಕೋ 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 ಅಂತ.
ಏನು ಇವಳು ಇಲ್ಲೇ ಅವಳೆ? ಅಯ್ಯಯ್ಯ, ನಂಗೆ ಇವಳು ನೋಡಿದ್ರೇನೆ ಆಗ್ತಾ ಇಲ್ಲ. ಇನ್ನೆಲ್ಲಿ ಇವಳು ಮಾತಾಡಿಸ್ತಾಳೆ ಅನ್ನೋದೇ ಭಯ ಆಗೋಗೈತೆ ನನಗೆ.
ಧ್ರುವ, ಧ್ರುವ ಬಂದ? ಎಲ್ಲಿ? ಆ ದುರ್ಗಾ ಬಂದಿಲ್ಲ, ಅಣ್ಣ ಬಂದಿಲ್ಲ, ಕಾಣಿಸ್ತಾನೆ ಇಲ್ಲ. ಎಲ್ಲಿ ಊಟ ತಗೊಂಬಂದಿಲ್ಲ?
ಏನು ಇವಳು ಇಷ್ಟೊಂದು ಚೆನ್ನಾಗಿ ಮಾತಾಡಿಸ್ತಾಳೆ, ಅಣ್ಣ ಎಲ್ಲಿ ಅಂತ ಕೇಳ್ತಾವಳೆ, ನನ್ನನ್ನು ಎಷ್ಟು ಚೆನ್ನಾಗಿ ಧ್ರುವ ಅಂತವಳೆ. ಅಯ್ಯೋಯ್ಯೋಯ್ಯೋಯ್ಯೋ, ನೆನ್ಸ್ಕೊಂಡ್ರೆ ಭಯ ಆಯ್ತೈತೆ. ಹಾಂ, ಆವಾಗ ಏಯ್ ಧ್ರುವ, ಏನೋ ಮಾಡ್ತಿದ್ಯಾ, ಇದನ್ ಮಾಡು ಅದನ್ ಮಾಡು ಇದನ್ ಮಾಡು ಅದನ್ ಮಾಡು ಅಂತ ನನ್ನ ಪ್ರಾಣ ತಿಂತಿದ್ಲು. ಇವಾಗ ನೋಡಿದ್ರೆ ಧ್ರುವ ಧ್ರುವ ಅಂತ ನಿಧಾನ ಕರಿತಾವಳಲ್ಲಪ್ಪ.
ಏ ಧ್ರುವ, ನಿನ್ನೆನೆ ಕಣೋ ಕೇಳ್ತಾರ ಅದು. ಎಲ್ಲಿ ಯಾರು ಕಾಣಿಸ್ತಾನೆ ಇಲ್ಲ, ಬಂದಿಲ್ವಾ ಊಟಕ್ಕಿನ್ನೂ?
ಹಾಂ ಹಾಂ, ಬರ್ತಾ ಇದ್ದಾರೆ ಬರ್ತಾ ಇದ್ದಾರೆ. ಹಾಂ, ಅಮ್ಮ ಅದೇನೋ ಅದು ದುರ್ಗಾ ಮತ್ತು ಅಮ್ಮ ಇಬ್ಬರು ಏನೋ ಸೌತೆಕಾಯಿ ಅವೆಲ್ಲ ಕಟ್ ಮಾಡ್ಕೊತಾವ್ರೆ, ಒಟ್ಟಿಗೆ ತಗೊಬತ್ತೀನಿ ಅಂತ ಹೇಳಿದ್ರು. ಅಷ್ಟೊತ್ತು ಕೂತ್ಕೊ ಹೋಗಿ ನಡಿ ಅಂದರು, ಅದಕ್ಕೆ ಬಂದೆ.
ಏ ಇನ್ನು ಎಷ್ಟೊತ್ತ ಮಾಡೋದು? ಬೇಗ ಬೇಗ ಬರ್ಬೇಕಾ ತಾನೆ? ಊಟದ ಸಮಯ ಮೀರೋಗ್ಬಿಡತ್ತೆ. ಟೈಮ್ ಟೈಮ್ಗೆ ನೀಟಾಗಿ ಊಟ ಮಾಡಬೇಕು, ಗೊತ್ತಾಗಲ್ವಾ? ನೀನು ಅಷ್ಟೇ, ಇನ್ಮೇಲೆ ಟೈಮ್ ಟೈಮ್ಗೆ ನೀಟಾಗಿ ಹೆಲ್ತಿ ಫುಡ್ನ ತಿನ್ನಬೇಕು, ಹೊರಗಡೆ ಎಲ್ಲೂ ತಿನ್ಬೇಡ, ಗೊತ್ತಾಯ್ತಾ?
ಅಯ್ಯಯ್ಯೋ, ಏನು ಇವಳು ಇಷ್ಟೊಂದು ಖುಷಿಯಲ್ಲಿ ತೇಲಾಡ್ತಾವಳೆ, ಏನು ಅಂತಲೇ ಗೊತ್ತಾಗ್ತಾ ಇಲ್ವಲ್ಲ. ಅಯ್ಯಯ್ಯೋ, ನನಗೇನೆ ಭಯ ಆಯ್ತೈತೆ. ಯಾವುದಾದ್ರೂ ದೆವ್ವ ಗಿವ್ವ ಹಿಡ್ಕೊಂಬಿಟ್ಟೈತೆ ಹೆಂಗೆ, ಏನು ಕತೆ ಒಂದು ಗೊತ್ತೈತಲ್ಲ ಒಂದು ಗೊತ್ತೈತಲ್ಲ. ಯಾಕೋ ಹುಸಿ ಹುಷಾರಾಗಿರ್ಬೇಕು ನಾನು, ಇಲ್ಲ ಅಂದರೆ ನನ್ನ ಪ್ರಾಣಕ್ಕೆ ಏನಾದರೂ ಮಾಡಿಬಿಡ್ತಾಳೆ, ಇಲ್ಲ ಕುತ್ತು ಅಂದ್ಬಿಡ್ತಾಳೆ ಅಂತ ತುಂಬ ಭಯ ಆಗ್ತಾ ಇದೆ.
ಇವ್ನ ಹೆಂಗಾದ್ರೂ ಮಾಡಿ ಬಿರ್ಬಿನ ಕುಂಡಿಸ್ಬಿಟ್ಟು ನಾನು ಕುತ್ಕೊಂಡ್ಬಿಟ್ರೆ ಆವಾಗ ದುರ್ಗನ್ ಕರಿಬೋದು, ಬೇಗ ಊಟ ತಗೊಂಡ್ ಬಾ ಅಂತ. ನನ್ನ ಕೈಲಂತೂ ತಡ್ಕೊಳಕ್ಕಾಗ್ತಾ ಇಲ್ಲ. ಲೋ ಧ್ರುವ, ಬೈಲಿ ಇಲ್ಲಿ ಕುತ್ಕೊಂಬ, ಇಲ್ಲಿ ಬೇಗ. ಹಾ ಕುತ್ಕೋ ಕುತ್ಕೋ. ನೀ ಕುತ್ಕೊಂಡ್ರೆ ಆಮೇಲೆ ಅವರೇ ಊಟ ತಗೊಂಬಂದು ಹಾಕ್ತಾರೆ, ಇಲ್ಲ ಅಂದ್ರೆ ಇನ್ನು ಲೇಟ್ ಮಾಡ್ತಾರೆ. ನೀನು ಇನ್ನೂ ಕುತ್ಕೊಳ್ಳೋದೆ ಲೇಟ್ ಮಾಡಿದ್ರೆ ಮುಗ್ದೋಯ್ತು ಕತೆ.
ಏ ಬಾರೋ, ನಾಚ್ಕೋಬೇಡ. ಊಟಕ್ಕೆಲ್ಲ ನಾಚ್ಕೋಬಾರ್ದು ಕಣೋ. ಊಟಕ್ಕೆ ಹಿಂಗೆ ನಾಚ್ಕೊಂಡ್ರೆ ಹೆಂಗೆ? ಆ ಬಂದು ಕುತ್ಕೋಬಾರೋ. ಮದ್ವೆ ಆಗಿರೋ ಹುಡುಗ ನೀನು, ಬಾಯಿ ಮುಚ್ಕೊಂಡು ಬಂದು ಕುತ್ಕೊಂಡು ನೀಟಾಗಿ ಗಡತ್ತಾಗಿ ತಿನ್ಬೇಕು, ಗೊತ್ತಾಯ್ತಾ?
ಆ, ಆಯ್ತು ಬಿಡು ಕೈನ, ನಾನೇ ಬರ್ತೀನಿ. ಆ, ಊಟ ಉಣ್ಣೋದಕ್ಕೆ ಏನು ನಂಗೇನು ಅರ್ಜೆಂಟ್ ಇಲ್ಲ. ಕುತ್ಕೋತು ಕುತ್ಕೋ, ನೀನು ಕುತ್ಕೋ ಬಾ.
ಇವನಬ್ಬ ಅರ್ಜೆಂಟ್ ಇಲ್ಲ ಅಂತವನೆ, ನನಗೈತೆ ಅರ್ಜೆಂಟು. ಇವ್ರವ್ವ ಇವನಿಗೆ ಇಕ್ತಾನೆ, ನನಗಿಕ್ಕಾರ ಮೊದಲು. ನೀನ್ ಬಾರ, ನೀನು ಕುತ್ಕೊಂಬಾರ ನೀನು. ಆ, ಇಲ್ಲ, ನಿನ್ನನ್ನು ಕುಂಡಿಸಿ ಫಸ್ಟು ಊಟ ಎಲ್ಲ ಹಾಕಿಸ್ಬೇಕು, ಆಮೇಲೆ ನಾವು. ನೀನು ಈ ಮನೆ ಮಗ, ಆ ಚೆನ್ನಾಗಿ ಸಂಬಳ ಬೇರೆ ತರ್ತಾ ಇದೀಯಾ, ನೀನ್ ತಾನೇ ನಮ್ಮನ್ನೆಲ್ಲ ನೋಡ್ಕೋಬೇಕಾಗಿರೋದು. ಬಾ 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 ಬಾ, ಕುತ್ಕೋ ಕುತ್ಕೋ ಕುತ್ಕೋ.
Totally I'm confused.
ಏ ಬಾರಲೋ.
ಆ ಬಂದೆ ಬಂದೆ, ಕುತ್ಕೋತೀನಿ ಕುತ್ಕೋತೀನಿ.
ಗುಡ್ ಬಾಯ್. ಆ ಇನ್ನೇನೋ ಎಲೆ ತಗೊಂಬರ್ತಾರೆ, ಹ್ಮ್, ಆಮೇಲೆ ಊಟ ಗೀಟ ಎಲ್ಲ ಬಡಿಸ್ತಾರೆ, ಆರಾಮಾಗಿ ತಿನ್ಬೇಕು. ಎಲೆಲಿ ಒಂದು ತುತ್ತೂನು ವೇಸ್ಟ್ ಮಾಡ್ಬೇಡ, ಗೊತ್ತಾಯ್ತಾ? ನೀಟಾಗೆ ತಿನ್ಬಿಡ್ಬೇಕು.
ಎಲ್ಲ ಇವಳ ಬೇಕಾಬಿಟ್ಟಿ ತಿನ್ಕೊಂಡು ಬ್ಯಾಡ್ದ ಇರ್ದಂಗೆ ಎಸ್ದು ಅನ್ನದ ಬೆಲೆ ಗೊತ್ತಿಲ್ದಂಗೆ ದುರಾಂಕಾರ ಆಡ್ತಿದ್ದಾಳು ಇವಳು. ನನಗೇನೆ ಬುದ್ಧಿವಾದ ಹೇಳ್ಕೊಡ್ತಿದ್ದಾಳೆ, ಒಂದು ತುತ್ತುನು ಬಿಡಬಾರ್ದು ಅಂತ.
ದುರ್ಗಾ ದುರ್ಗಾ, ಅದ್ಕೆಮ್ಮ ಅದ್ಕೆಮ್ಮ.
ಓ ಮೈ ಗಾಡ್, ನಮ್ಮಮ್ಮನಿಗೆ ಫುಲ್ಲು ರೆಸ್ಪೆಕ್ಟು.
ಎಲ್ಲೋ ನಾನು ಕೂಗಿದ್ದು ಕೇಳಿಸಿಲ್ಲ ಅನ್ಸುತ್ತೆ. ಏ, ಇನ್ನೊಂದ್ಸಲ ಕರಿತೀನಿ, ಇನ್ನೊಂದ್ಸಲ ಕರಿತೀನಿ. ಕಿವಿ ಕಿವುಡೇನೋ ಈ ಅದ್ಕೆ ತಿನ್ನೋಳಿಗೆ. ಬೇಗ ಬೇಗ ತಗೊಂಬಂದು ಹಾಕಕ್ಕೇನೋ ರೋಗ. ಇವಳು ಮಗನ್ನ ಕುಂಡಿಸಿದೀನಿ, ಮಾಡ್ತೀನಿ ತಡಿ. ಅದ್ಕೆಮ್ಮ ಅದ್ಕೆಮ್ಮ, ದುರ್ಗಾ ದುರ್ಗಾ, ಧ್ರುವ ಊಟ ಕೂತ್ಕೊಂಡಿದ್ದಾನೆ, ಊಟ ತಗೊಂಡ್ ಬನ್ನಿ. ಯಪ್ಪೋ, ಯಾರಿದು? ಚೈತ್ರನ್ ವಯಸ್ಸಿದ್ದಂಗದೆ, ಅದ್ಕೆಮ್ಮ ಅಂತ ಕರಿತಾಳ ನನ್ನ. ಅಯ್ಯೋ ಅಯ್ಯೋ ಲವ ತಾಯಿ ದುರ್ಗವ್ವ, ಅವಳೇ ನಮ್ಮ ಕರೆದಿದ್ದು? ಅತ್ತೆವಾ, ಅವಳೇ ಕರಿತಾ ಇರೋದು ನಿಮ್ಮನ್ನ. ಹಾ, ಅದ್ಕೆವಾ ಅದ್ಕೆವಾ ಅಂತ. ನಂಬಕ್ಕಿಲ್ಲ ನಂಬಕ್ಕಿಲ್ಲ, ಯಾವುದೋ ಭೂತನೋ ಪಿಚಾಚಿನೋ ಅವಳ ಮೈ ಮೇಲೆ ಬಂದಿರ್ಬೇಕು, ಅದಕ್ಕೆ ನನ್ನ ಹಂಗ್ ಕರಿತಾವಳೆ ಅನ್ಸುತ್ತೆ. ಅಯ್ಯೋಯ್ಯೋ,
ಏನೋ ಆಗ್ಬಿಟ್ಟೈತಿ ಇವಳಿಗೆ, ಎಲ್ಲೋ ನಟ್ಟು ಬೋಲ್ಟು ತಲೆ ಒಳಗಡೆ ಲೂಸ್ ಆಗಾಗಿರ್ಬೇಕು. ಹ್ಞೂ ಇವಾಗ ನೆಟ್ಟಗಾಗೈತೆ ಅನ್ಸುತ್ತೆ. ಇಷ್ಟು ದಿನ ಸೊಟ್ಟಗಾಗಿತ್ತು ನೋಡು, ಅದಕ್ಕೆ ಇವಳ ಮೇಲೆ ಭಯ ಉಟ್ಕೊಂಡಂಗೆ ಆಗೋಗಿತ್ತು. ಅದಕ್ಕೆ ಮೆಂಟ್ ಮೆಂಟ್ಲು ಥರ ಆಡ್ಬಿಡ್ತಿದ್ಲು. ಇವಾಗೆಲ್ಲ ಸರಿ ಹೋಗೈತೆ, ಎಲ್ಲ ಸರಿ ಹೋಗೈತೆ. ಹೋಗ್ಲಿ ಬಿಡು, ಕರಿಬೇಡ, ಬತ್ತಾರೆ ಬಾ ಕುತ್ಕೋಬಾ ನೀನು. ಊಟ ಎಲ್ಲಿ ಲೋಡ್ ಆಗ್ಬಿಡತ್ತೆ, ನಮಗೆ ತಾನೇ ಅವರೆಲ್ಲ ಮಾಡ್ತಿರೋದು. ಹಾಂ ಬತ್ತಾರೆ ಬತ್ತಾರೆ ಇರು.
ನಿನಗೇನೋ ಗೊತ್ತು, ಆ ಇಷ್ಟು ದಿನ ತಿಂದೇ ಇರೋದಕ್ಕೆ ನಾಲ್ಗೆ ಎಲ್ಲ ಒಂಥರ ಕಪ್ಪಟೆ ಕೈ ಆದಂಗೆ ಆಗೋಗಿತ್ತು. ಇವಾಗ ಹ್ಮ್, ಬಿಟ್ಬಿಡ್ತೀನ ನಾನು? ನನ್ನ ಹೊಟ್ಟೆ ಒಳಗಡೆನೂ ಬಿಡುವಂಗೆ ಕಾಣ್ತಾ ಇಲ್ಲ. ನನ್ನ ಹೊಟ್ಟೆ ಆವಾಗ್ಲಿಂದ ಕವ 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 ಅಂತ ಕುಣಿತ ಕೂತದೆ. ಏ ಸುಮ್ಕೆ ಇರ, ನಾನು ಕರಿತೀನಿ. ಕುತ್ಕೊಂಡ್ಮೇಲೆ ಇಷ್ಟೊತ್ತೆಲ್ಲ ಊಟಕ್ಕೆ ಕಾಯಿಸ್ಬಾರ್ದು. ಆ ಅದೆಲ್ಲ ನಿನ್ಗೆ ಗೊತ್ತಿಲ್ವಾ? ಅದು ಹಳೇ ಕಾಲದ ಹಳೇ ಕಾಲ ಸಂಪ್ರದಾಯ. ಆ
ಹ್ಮ್ ಏನೋ ಮಾತಾಡ್ತೀರಂಗವ್ರೆ, ಏನ್ ಕತೆನೋ ಏನೋ. ಏನ ಊಟಕ್ಕೆ ಕೂತವ್ರು ಇಷ್ಟು ಗಂಟೆ ಗಂಟೆ ಕೂತ್ಕೋಬಾರ್ದಾ? ಯಾಕೆ, ಏನಾಗ್ಬಿಡ್ತೈತೆ?
ಏ ಅದೆಲ್ಲ ಕುತ್ ಹಂಗೆಲ್ಲ ಕುತ್ಕೋಬಾರ್ದು ಕಣೋ. ದೊಡ್ಡವ್ರು ಹೇಳ್ಕೊಟ್ಟವ್ರೆ, ಊಟ ಕೂತವ್ರು ನೀಟಾಗಿ ಊಟ ಮಾಡ್ಬಿಟ್ಟು ಬಿರ್ಬಿರ್ನೆ ಎದೊಳ್ಬೇಕು. ಊಟಕ್ಕೆ ಮುಂಚೆನೂ ಈ ಪಾಟಿ ಕುತ್ಕೋಬಾರ್ದು, ಊಟಕ್ಕೆ ತಟ್ಟೆ ಇಟ್ಟ ಮೇಲೇನು ಜಾಸ್ತಿ ಹೊತ್ತು ಕುತ್ಕೋಬಾರ್ದು ಅಂತ.
ಯಮ್ಮ, ಇವಳು ನನ್ನ ತಂಗಿಯವನ ಹಿಂಗೆಲ್ಲ ಮಾತಾಡ್ತಾವಳೆ? ಅದು ಧ್ರುವನ್ ಜೊತೆ. ಅವನ್ ನೋಡಿದ್ರೆ ನಗ್ ನಗ್ತಾ ಮಾತಾಡ್ತಾವನೆ, ಸಿಡಿಮಿಡಿ ಸಿಡಿಮಿಡಿ ಅಂತ ಸಿಡ್ತಾ ಕೂತಿದ್ದ ಸಿಂಗಾರಪ್ಪ ಅಂತಾರ. ಇವಾಗ ನೋಡಿದ್ರೆ ನಗ್ ನಗ್ತಾನೆ ಮಾತಾಡಿಸ್ತವನಲ್ಲಪ್ಪ ಇವನು. ಏನಪ್ಪ ಹಂಗೊತ್ತಿಲ್ಲ. ಹಾ, ಹಂಗಾದ್ರೆ ಕೂಗು ಕೂಗು, ಒಳ್ಳೇದೇ ಅಲ್ವಾ?
ಹಾ ದುರ್ಗಾ ದುರ್ಗಾ, ಅದಕ್ಕೆಮ್ಮ ಎಷ್ಟು ಸಲ ಕರೀತಾರದು, ಊಟ ತಗೊಂಡ್ ಬನ್ನಿ. ಧ್ರುವ ಅಷ್ಟೊತ್ತಿಂದ ಪಾಪ ಊಟಕ್ಕೆ ಕಾಯ್ತಾ ಕೂತವನೆ, ನೀವು ನೋಡಿದ್ರೆ ಇನ್ನೂ ತಗೊಂಬಂದ್ ಬಡಿಸ್ತಾ ಇಲ್ವಲ್ಲ?
ಅಯ್ಯಯ್ಯಯ್ಯೋ, ನನ್ನ ಹೆಂಡತಿಗೆ ಇಷ್ಟೊಂದು ಮರ್ಯಾದೆ ಕೊಡ್ತಾವಳಲ್ಲಪ್ಪ ಇವಳು. ಮುಗೀತು ಕತೆ. ಆ, ಏನೋ ಮಾಸ್ಟರ್ ಪ್ಲ್ಯಾನೇ ಮಾಡ್ಕೊಂಡಿರೋಂಗ ಅವಳೆ. ಏನು ಎತ್ತ ಅಂತ ಗೊತ್ತಾಯ್ತಲ್ಲ. ತಿಳ್ಕೊತೀನಿ ತಿಳ್ಕೊತೀನಿ. ಇಷ್ಟೊಂದು ಮರ್ಯಾದೆ ಕೊಡ್ತಾವಳೆ ಅಂದ್ರೆ ಏನೋ ನಮಗೆ ಮಾರ್ಲಮ್ಮಿ ಹಬ್ಬ ಕಾದಂಗೆ ಐತೆ ಜೀವ.
ಅಮ್ಮ ತಾಯಿ ಜಗನ್ಮಾತೆ ಜಗಜನನಿ, ಈ ಚೈತ್ರನಿಗೆ ಇಷ್ಟೊಂದು ಬುದ್ಧಿ ಕೊಟ್ಬಿಟ್ಟ. ಅಬ್ಬಬ್ಬಬ್ಬಬ್ಬ, ಏನು ಎತ್ತ ಅಂತ ಅಲ್ಲಿಗೆ ಹೋದ್ಮೇಲೆ ನನ್ಗೆ ಗೊತ್ತಾಗೋದು. ದುರ್ಗಾ, ಬಾಳೆ ಎಲ್ಲ ತಗೋಬಾ, ಆ ತಗೊಬಂದು ಬಡ್ಸೋಣ. ಅದೇನು ಕತೆ ಏನೋ ಗೊತ್ತಿಲ್ಲ. ಈ ಮೂದೇವಿದು ಇಷ್ಟೊಂದು ಮರ್ಯಾದೆ ಕೊಡ್ತೈತೆ ಅಂದ್ರೆ ನನಗೆ ಯಾಕೋ ಸಾನಿ ಅನುಮಾನ ಬತ್ತೈತೆ. ನನಗೆಲ್ಲೋ ಭೂತ ಹಿಡ್ಕೊಂಡಿರ್ಬೇಕೇನೋ, ಹೋಗಿ ನೋಡ್ತೀನಿ ತಡಿ. ಏನೇ ಅಷ್ಟೊತ್ತಿಂದ ಕೂಗ್ತಾ ಇದ್ದಲ್ಲ, ಆ, ಏನು ಅಲ್ಲಿ ಅಡುಗೆ ಮನೇಲಿ ಕೆಲಸ ಮಾಡಂಗಿಲ್ವೇ? ಆ, ರುಚಿ ರುಚಿಯಾಗಿ ಬೇಕು ಅಂದ್ರೆ ಎಲ್ಲನೂ ನೀಟಾಗಿ ಬಂದು ಬಸ್ತಾಗಿ ಮಾಡ್ಬೇಕು ತಾನೆ. ಅದು ಅದು ಪಾಪ ಧ್ರುವ ಊಟ ಕೂತವನಲ್ವಾ, ಅಷ್ಟೊತ್ತು ಗಂಟೆ ಕಾಯ್ಬಾರ್ದಲ್ವಾ, ಅದಕ್ಕೆ ತಗೊಂಬಂದು ಬೇಗ ಬಡಿಸ್ಲಿ ಅಂತ ಕರ್ದೆಪ್ಪ. ಹ್ಮ್ ಏನಪ್ಪ ನನ್ನ ಮಗನಿಗೆ ಇಷ್ಟೊಂದೆಲ್ಲ ಉಪಚಾರ ಮಾಡಕತ್ತಾಳ, ಏನು ಹ್ಮ್, ಏನೋ ಗೊತ್ತಿಲ್ಲ. ಆ ಸರಿ ಸರಿ ಸರಿ, ಆ ದುರ್ಗನ್ಗೆ ತರ ಕೇಳಿದೀನಿ, ಆ, ಕೂತ್ಕೊಳ್ರಿ. ಏನ್ರಿ ನಿಮ್ಮ ಮಕ್ಕ ನೋಡ್ತಾ ಇದ್ದೀರಲ್ಲ, ನೀವು ಕೂತ್ಕೊಳ್ರಿ. ಯಾವಾಗ ರೀ ಬಂದ್ರಿ?
ಹಾ ಹಾ ಬಂದೆ ಬಂದೆ, ಇವಾಗ ಬಂದೆ ನೋಡು.
ಓ ಅಣ್ಣ, ಯಾವಾಗ ಬಂದೆ? ಬಾ ಬಾ ಕೂತ್ಕೋ ಬಾ. ಆ ಊಟಕ್ಕೆ ಆ, ಸಮಯ ಆಗೈತೆ, ಬೇಗ ಬೇಗ ಬಾ ಕೂತ್ಕೋ ಬಾ. ಯವ್ವ, ಏನೋ ಆಗ್ಬಿಟ್ಟೈತೆ, ಏನೋ ಆಗ್ಬಿಟ್ಟೈತೆ. ಲೋ ಧ್ರುವ, ಏನ್ ಲಾಚ ಐತೆ ನಿನಗೆ? ಯಾವ್ದಾದ್ರೂ ತಲೆಗಿಲ್ ಕೆಟ್ಟೈತೇನೋ, ಎಲ್ರಿಗೂ ಮರ್ಯಾದೆ ಕೊಡ್ತಾವಳೆ. ಮಗ, ನಾವೊಂದ್ ಸ್ವಲ್ಪ ಹುಷಾರಾಗಿರ್ಬೇಕು ಕಲ. ಇವಳು ಹಿಂಗ ಆಡ್ತಾವಳೆ ಅಂದ್ರೆ ಏನೋ ಅನುಮಾನ ಬತ್ತೈತೆ ಕಲ.
ಏ ಏನು ಇಲ್ಲ ಇರವ, ಏನೋ ಅಪರೂಪಕ್ಕೆ ಮರ್ಯಾದೆ ಕೊಡ್ತಾವಳೆ, ಕೊಡ್ಲಿ ಕೊಡ್ಲಿ, ಒಳ್ಳೇದಲ್ವಾ? ಹೋಗು, ನೀವು ಊಟ ತಕೊಬರೋಗು. ಆ ನಾ ಕುತ್ಕೋತೀನಿ. ಸರಿ ಸರಿ, ನೀನು ಕುತ್ಕೋ.
ಸದ್ಯ ಇವನಾದ್ರೂ ಕುತ್ಕೋ ಅಂತ ಹೇಳಿದ್ನಲ್ಲ, ನಂಗೆ ಅದೇ ತೃಪ್ತಿ. ಹ್ಮ್, ಬಾರಣ ಬಾರಣ, ನೀನ್ ಮೊದ್ಲು ಕುತ್ಕೋ ಬಾ, ನಾ ಕುತ್ಕೋತೀನಿ, ಕುತ್ಕೋ ಬಾ.
ಹ್ಮ್, ಏನೋಪ್ಪ.
ಆಹಾ ಸರಿ, ಇವಾಗ ಕೊಟ್ಟಾಯ್ತಲ್ಲ, ಹಾ ಹೊಟ್ಟೆ ತುಂಬಾ ತಿನ್ರಿ. ಆಹಾ ಓಹೋ, ಘಮ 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 ಅಂತೈತೆ. ಹಾ ಈ ಚಪಾತಿ ಜೊತೆ ಈ ಚಿಕನ್ ಸಾಂಬಾರ್ ತಿಂತಾ ಇದ್ರೆ ಆ ಯಮಿ ಯಮಿ. ನೋಡ್ರಿ, ನಿಂಗೆ ಚಪಾತಿ ಅಗ್ಯಕ್ಕಾಗಲ್ಲ, ನಿನ್ನೆ ಎಲ್ಲ ಅಲ್ಲವು ಅಲ್ಲವು ಅಂತ ಹೇಳ್ತಿದ್ದಲ್ಲ, ಅದಕ್ಕೆ ಅನ್ನ ಹಾಕೊಟ್ಟಿವ್ನಿ, ಅನ್ನನೇ ತಿನ್ನು.
ಆ ಅದನ್ನು ಅಗಳು ಎಲ್ಲಾದ್ರೂ ಒಂದ್ ಮೂಲೆ ಕಡೆ ಸೇರ್ಕೊಬಿಡ್ತು ಕಣೆ ಅಂದ್ರೆ ಜೀವ ಹೋದಂಗ ಆಗೋಯ್ತೈತಿ ಕಣೆ.
ಏ, ಏನಾಗಲ್ಲ ತಿನ್ರಿ, ಮೆತ್ತಗೆ ಮಾಡಿದ್ದೀನಿ. ಆಮೇಲೆ ನೋಡುಮ, ಎರಡು ಮಾತ್ರೆ ಐತೆ ಕೊಟ್ಟನು ಸರೋಯ್ತದೆ. ಹ್ಞೂ ಅಣ್ಣಯ್ಯ, ಆಮೇಲೆ ಮಾತ್ರೆ ಕೊಟ್ಟರೆ ಸರೋಗತ್ತದೆ, ತಿನ್ನು ತಿನ್ನು. ಆ ದುರ್ಗಾ ದುರ್ಗಾ, ನಾನು ಚಪಾತಿ ತಿಂದ್ಮೇಲೆ ಇನ್ನೊಂದು ಸ್ವಲ್ಪ ಅನ್ನ ತಗೊಂಬಂದು ಕೊಡು ಆಯ್ತಾ? ಆ ಸರಿ ಸರಿ ಸರಿ, ಹೊಟ್ಟೆ ತುಂಬ ತಿನ್ನುವಂತೆ. ಫಸ್ಟ್ ಇದನ್ನ ತಿನ್ಬಿಡು, ಖಾಲಿ ಮಾಡು, ಆಮೇಲೆ ಆ ಅನ್ನ ತಗೊಂಬಂದು ಕೊಡ್ತೀನಿ.
ಯಾಕೆ ಹಿಂಗೆ ಆಡ್ತಾವಳೆ ಅಂತಾನೆ ಗೊತ್ತಾಯ್ತಲ್ವಲ್ಲ ನನಗೆ. ಮುಂದುವರಿತದೆ ಫ್ರೆಂಡ್ಸ್. ಈ ವಿಡಿಯೋ ನಿಮ್ಗೆ ಏನಾದರೂ ಇಷ್ಟ ಆದರೆ ಪ್ಲೀಸ್ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ ಫ್ರೆಂಡ್ಸ್. ಪ್ಲೀಸ್ ಆದಷ್ಟು ಶೇರ್ ಮಾಡಿ.